ಈ ಒಂದು ವಿಡಿಯೋನ ಅಡಿಕೆ ಗಿಡ ಇರೋರು ಮಿಸ್ ಮಾಡ್ದಲ್ಲೇ ನೋಡಿ, ಅಡಿಕೆ ಗಿಡ ಇಲ್ದಲೇ ಇರೋರು ಅಡಿಕೆ ಗಿಡ ಇರೋ ನಿಮ್ಮ ಫ್ರೆಂಡ್ಗೆ ತಪ್ಪದೆ ಶೇರ್ ಮಾಡಿ. ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಯುವ ರೈತ. ಏನಪ್ಪ ವಿಷಯ ಅಂತ ಅಂದರೆ, ನಮ್ಮ ಅಡಿಕೆ ಗಿಡ ಸುಳಿಲಿ ಎಲೆ ಎಲ್ಲ ಚುಕ್ಕಿ ಚುಕ್ಕಿ ಆಗಿ ಸುಳಿ ಎಲ್ಲ ಈ ಥರ ಆಗ್ತಾ ಇತ್ತು. ಯಾಕಪ್ಪ ಈ ಥರ ಆಗುತ್ತೆ ಅಂತ ಅಂದರೆ, ಅಡಿಕೆ ಗಿಡ ಸುಳಿಲಿ ಈ ಥರ ಕೀಟಗಳು ಇರ್ತವೆ, ಅದಕ್ಕೆ ಈ ಥರ ಆಗೋದು. ಇದ್ರ ಹೆಸರೇನಪ್ಪ ಅಂತ ನೀವೇನಾದ್ರು ಕೇಳೋದಾದ್ರೆ, ಇದ್ರ ಹೆಸರು ಇಂಗ್ಲೀಷಲ್ಲಿ ಸ್ಪಿಂಡಲ್ ಬಗ್ ಅಂತ ಕರೀತಾರೆ, ಕನ್ನಡದಲ್ಲಿ ಸುಳಿ ರಸ ಇರೋ ಕೀಟ ಅಂತ ಕರೀತಾರೆ. ಅದಕ್ಕೆ ಇವತ್ತು ಅಡಿಕೆ ಗಿಡಕ್ಕೆ ಔಷಧಿ ಹೊಡೆಯೋಣ ಅಂತ ಬಂದಿದ್ದೀನಿ. ಔಷಧಿ ಯಾವ್ದಾದಪ್ಪ ಅಂದ್ರೆ ಮ್ಯಾಟ್ಕೋ ಫಂಗಿಸೈಡ್ ಒಂದು, ಮತ್ತೆ ಆಮ್ಲ 550 ಹುಳಿನ ಔಷಧಿ, ಮತ್ತೆ ಥಯಾಮ್ಯಾಕ್ಸಿಮ್ ಅಂತ ಇನ್ನೊಂದು ಗಮ್ ತಗೊಂಡಿದ್ದೀನಿ. ನೀವು ಈ ಕೀಟನಾಶಕ ಯೂಸ್ ಮಾಡಲ್ಲ ಅಂತ ಅಂದ್ರೆ ಬೇವಿನ ಎಣ್ಣೆ ಬೇಕಾದ್ರೂ ಯೂಸ್ ಮಾಡ್ಕೋಬಹುದು. ಏನಪ್ಪಾ ಅಂದ್ರೆ ಕೀಟನಾಶಕ ಯೂಸ್ ಮಾಡಿದ್ರೆ 90% ರಿಸಲ್ಟ್ ಬರುತ್ತೆ. ಬೇವಿನ ಎಣ್ಣೆ ಒಂದ್ 4ರಿಂದ 5 ಸತಿನಾದ್ರೂ ಹೊಡಿಬೇಕು ಹುಳ ಸಾಯ್ಬೇಕು ಅಂತ ಅಂದ್ರೆ. ನಾನು ಕೀಟನಾಶಕನೇ ಯೂಸ್ ಮಾಡ್ತಾ ಇದ್ದೀನಿ. ಈ ಒಂದು ಔಷಧಿನ ವರ್ಷದಲ್ಲಿ 2ರಿಂದ 3 ಸತಿ ಹೊಡಿಬೇಕು. ಯಾವಾಗ ಯಾವಾಗಪ್ಪ ಅಂದ್ರೆ ಮಳೆಗಾಲದ ಟೈಮಲ್ಲಿ ಮತ್ತೆ ಬೇಸಿಗೆ ಟೈಮಲ್ಲಿ. ಹೊಡಿಲಿಲ್ಲ ಅಂದ್ರೆ ಏನಾಗುತ್ತಪ್ಪ ಅಂದ್ರೆ ಸುಳಿಲಿ ಆ ಕೀಟ ರಸ ಇರ್ದಾಗ ಆ ಗಿಡದ ಬೆಳವಣಿಗೆ ಕಮ್ಮಿ ಆಗುತ್ತೆ. ಆಮೇಲೆ ಸುಳಿ ಕೊಳೆ ರೋಗ ಬಂದು ಗಿಡ ಹಾಳಾಗೋ ಚಾನ್ಸಸ್ ತುಂಬಾ ಇರುತ್ತೆ. ನೋಡಿ, ಔಷಧಿ ಹೊಡಿತಿದ್ದಂಗೆ ಹುಳಗಳೆಲ್ಲ ಯಾವ ತರ ಆಚೆ ಬರ್ತಾ ಇದೆ ಅಂತ ನೀವೇ ನೋಡ್ತಾ ಇರ್ಬೋದು. ಒಂದ್ ವಿಡಿಯೋ ನೋಡ್ತಾ ಇರೋರು ನಿಮ್ಮ ಅಡಿಕೆ ಗಿಡ ಈ ತರ ಆಗಿದ್ರೆ ಔಷಧಿ ಹೊಡೆದು ಕಾಪಾಡ್ಕೊಳ್ಳಿ. ನೀವು ಕೆಳಗಡೆಯಿಂದ ಏನೇ ಗೊಬ್ಬರ ಹಾಕಿ ಏನೇ ಪೋಷಕಾಂಶ ಕೊಟ್ಟರು ಗಿಡ ಮಾತ್ರ ರೋಗದ ಗಿಡದ ತರನೇ ಕಾಣ್ತಾ ಇರುತ್ತೆ. ಹಳೆ ವಿಡಿಯೋದಲ್ಲಿ ತುಂಬಾ ಜನ ಕೇಳಿದಿರಾ, ಬ್ರೋ ನಮ್ಮವು ದೊಡ್ಡವು ಅಡಿಕೆ ಗಿಡಗಳು ಸ್ಪ್ರೇಯರ್ ಪಂಪಲ್ಲಿ ಮತ್ತೆ ಪೆಟ್ರೋಲ್ ಪಂಪಲ್ಲಿ ಹೊಡಿಯಕ್ಕಾಗಲ್ಲ, ಏನ್ ಮಾಡೋದು ಬ್ರೋ ಅಂತ. ಇವಾಗ ಡ್ರೋನ್ಗಳು ಬಂದಿದಾವೆ, ನೀವು ಡ್ರೋನ್ ಅಲ್ಲಿ ಬೇಕಾದ್ರೂ ಅಡಿಕೆ ಗಿಡಕ್ಕೆ ಔಷಧಿನ ಹೊಡಿಸ್ಬೋದು. ಈ ಒಂದ್ ವಿಡಿಯೋನ ಯಾರೆಲ್ಲ ನೋಡ್ತಾ ಇದೀರಾ, ನಿಮ್ಮವು ಅಡಿಕೆ ಗಿಡ ಈ ತರ ಆಗಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿ. ನಿಮ್ಮವು ಅಡಿಕೆ ಗಿಡ ಇಲ್ಲ ಅಂದ್ರೆ ಅಡಿಕೆ ಗಿಡ ಇರೋ ಫ್ರೆಂಡ್ಗೆ ಶೇರ್ ಮಾಡಿ, ಈ ವಿಡಿಯೋ ಅವ್ರಿಗೆ ಹೆಲ್ಪ್ ಆಗುತ್ತೆ ಅಂತ ಅನ್ಕೋತೀನಿ. ಒಂದ್ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.